ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾವು ಮಂತ್ರಲಯಕ್ಕೆ ಹೊರಟಿದ್ದೀವಿ, ಬಸ್ಸಲ್ಲಿ ಹೋಗಿದ್ದೀವಿ. ಹೋದ ಸಲ ನಾನು ಮಂತ್ರಾಲಯದ್ದು ಬ್ಲಾಗ್ ಹಾಕಿದ್ದೆ, ಬಸ್ಸಲ್ಲಿ ಹೋಗಿದ್ದು. ಆಗ ತುಂಬ ಜನ ಕೇಳಿದ್ರಿ, ಮಂತ್ರಲಯಕ್ಕೆ ಹೋಗೋಕ್ಕೆ ಎಷ್ಟು ಆಗುತ್ತೆ, ಬಸ್ ಟಿಕೆಟ್ ಎಷ್ಟು, ಎಷ್ಟು ಚಾರ್ಜ್ ಆಯಿತು ನಿಮಗೆ ಹೋಗಿ ಬರೋಕ್ಕೆ ಅಂತ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಅದನ್ನೆಲ್ಲನೂ ಕೂಡ ಶೇರ್ ಮಾಡೋಣ ನಿಮ್ಮ ಜೊತೆ ಅಂತ ಅಂದ್ಬಿಟ್ಟು ನಾವು ಹೋಗಿ ಬರೋದೆಲ್ಲನೂ ಕೂಡ ತೋರಿಸ್ತೀನಿ. ಹೋಗ್ತಾ ಹೋಗ್ತಾ ಹಾಗೆ ವ್ಲಾಗಲ್ಲಿ ನಾನೆಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ಈಗ ಹಾಗೆ ನಾನು ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೀನಿ. ನೈಟ್ ಇರೋದು ನಮಗೆ ಬಸ್ಸು ಬಂದುಬಿಟ್ಟು ರಾತ್ರಿ ಹನ್ನೆರಡು ಗಂಟೆಗೆ ಏನಾದರೂ ಜಸ್ಟ್ ಇನ್ನು ಇವಾಗ ಒಂಬತ್ತು ಗಂಟೆ ಟೈಮು. ಬ್ಯಾಗ್ ಪ್ಯಾಕ್ ಮಾಡ್ಕೊತೀನಿ, ಊಟ ಎಲ್ಲ ಮುಗೀತು. ಕಿಚನ್ ಒಂದು ಕ್ಲೀನ್ ಮಾಡಬೇಕು, ಅಷ್ಟೊತ್ತು ಬ್ಯಾಗ್ ಪ್ಯಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸಡನ್ನಾಗಿ ಹೊರಟಿರೋದು, ಸಂಜೆ ಐದು ಗಂಟೆಗೆ ನಾವು ಬಸ್ ಬುಕ್ ಮಾಡಿರೋದು. ಸಡನ್ಲಿ ಸಡನ್ಲಿ ನಾವು ಪ್ಲ್ಯಾನ್ ಮಾಡಿ ಹೊರಟಿರೋದು. ಇವಾಗ ಫಸ್ಟು ನಂದು ಬಟ್ಟೆ ಇಕ್ಕೊಂಡ್ಬಿಡ್ತೀನಿ. ನಾನು ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಸ್ಯಾರಿ ತೊಗೊಂಡಿದ್ದೀನಿ. ಇದೊಂದು ಇಕ್ಕೊತಾ ಇರೋದು. ಹಾಗೆ ನಮ್ಮ ಹಸ್ಬೆಂಡ್ದು ಒಂದು ಸೆಟ್ಟು, ಒಂದೊಂದು ಜೊತೆ ಅಷ್ಟೇ ಎಲ್ಲನೂ ಕೂಡ. ನಂತರ ನನ್ನ ಮಗಳಿಗೆ ಒಂದು ಮೂರು ಜೊತೆ ಎಕ್ಸ್ಟ್ರಾ, ಮಕ್ಳಿಗಿರಲೇಬೇಕಲ್ವ, ಹಾಗಾಗಿ ಸಿಂಪಲಾಗಿ ಟಿ ಶರ್ಟು ಪ್ಯಾಂಟು. ಆಮೇಲೆ ನನ್ನ ಮಗನಿಗೆ ಮೂರು ಜೊತೆ, ಇಬ್ರಿಗೂ ಕೂಡ ಮೂರು ಮೂರು ಜೊತೆ ಇಟ್ಕೊಂಡಿದ್ದೀನಿ. ನಮಗೆಲ್ಲ ಒಂದೊಂದು ಜೊತೆ ಅಷ್ಟೇ, ಯಾಕೆಂದರೆ ಇವತ್ತು ನೈಟ್ ಹೋಗ್ತೀವಿ, ನಾಳೆ ಮ ಸಂಜೆ ಅಂದರೆ ಒಂದು ಎಂಟು ಒಂಬತ್ತು ಗಂಟೆ ಒಳಗಡೆ ಮನೇಲಿ ಇರ್ತೀವಿ, ಅಷ್ಟೊತ್ತಿಗೆ ಬಂದುಬಿಡ್ತೀವಿ. ಯಾಕಂದರೆ ನಾಳೆ ಮಧ್ಯಾಹ್ನ ಎರಡು ಗಂಟೆಗೆ ನಾವು ಬಸ್ಸನ್ನ ಬುಕ್ ಮಾಡಿದ್ದೀವಿ. ನಾನು ಹೋಗ್ತಾ ಹೋಗ್ತಾ ಡಿಟೇಲಾಗಿ ಹೇಳ್ತೀನಿ, ಇವಾಗ ಏನು ಹೇಳೋಕ್ಕಾಗಲ್ಲ. ಹಾಗೆ ಮೇಯ್ನ್ ಮಕ್ಕಳಿರೋ ಮನೇಲಿ ನಾವು ಎಲ್ಲನೂ ಹೋಗ್ತಾ ಇದ್ದೀವಿ, ಮಕ್ಕಳನ್ನ ಹಾಕ್ಕೊಂಡು ಅಂದಾಗ ಮೇಯ್ನ್ ಸಿರಪ್ ಇರಬೇಕು. ನಾನು ಸಿರಪ್ ಅಂತೂ ಮರೆಯೋದೇ ಇಲ್ಲ. ಒಂದು ಕೋಲಿಕೆ ಡಿಸೈಡ್ ತೊಗೊಂಡಿರ್ತೀನಿ. ಮತ್ತು ಹಾಗೆ ಪ್ಯಾರಾಸಿಟಮಲ್ಲು, ಜ್ವರ ಬಂದರೆ ಇಮಿಡಿಯೇಟು. ಇದೆರಡು ನಾನು ರೆಗ್ಯುಲರಾಗಿ ಎಲ್ಲೇ ಹೋಗಲಿ, ಎಲ್ಲೇ ಟ್ರಾವೆಲ್ ಮಾಡಿ, ಒನ್ ಡೇ ಒನ್ ನೈಟ್ ಮಾಡಿದ್ರು ಕೂಡ ನಾನು ಇದನ್ನು ಕ್ಯಾರಿ ಮಾಡ್ತೀನಿ. ಇದೊಂದು ಕ್ಯಾರಿ ಮಾಡ್ತೀನಿ, ಬೇಕೇ ಸಡನ್ನಾಗಿ ಆದರೆ. ನಾ ಇದೆಲ್ಲ ಡಾಕ್ಟರ್ ಸಜೆಸ್ಟ್ ಮೇಲೆ ತೊಗೊಂಡೋದು, ನಾವೇನು ಮೆಡಿಕಲಲ್ಲಿ ಇಲ್ಲ ಓನಾಗೆಲ್ಲ ಡಾಕ್ಟರ್ ಹತ್ರ ನಾವು ಕೇಳಿನೇ ನಾವು ಯಾವಾಗಲೂ ಕೂಡ ಇದೇ ಸಿರಪ್ಪೆ ಅವ್ರಿಗೆ ಸೇಮ್ ಡಾಕ್ಟರ್ ಹತ್ರ ಹೋದ್ರು ಕೂಡ ಇದೇ ಕೊಡ್ತಾರೆ. ಅವರೇ ನಮಗೆ ಸಜೆಸ್ಟ್ ಮಾಡಿದ್ದಾರೆ ಇದನ್ನು ಹಾಕಿ ಎಲ್ಲ ನಾವು ಹೋದಾಗ ಏನೆಲ್ಲ ತೊಗೊಂಡೋಗ್ಬೇಕು ಅಂತ ಅವರೇ ನಮಗೆ ಸಜೆಸ್ಟ್ ಮಾಡಿರೋದು. ಅದ್ರ ಜೊತೆಗೆ ಬ್ರಷ್ಷು ಸೋಪು ಎಲ್ಲ ತೊಗೊಂಡಿದ್ದೀನಿ. ಇದನ್ನು ಕೂಡ ಒಂದು ಕಡೆ ಇಟ್ಕೊಂಡ್ಬೇಡ, ಒಂದೇ ಬ್ಯಾಗೆ ತೊಗೊತಾ ಇರೋದು. ನಂತರ ಇನ್ನೊಂದು ಬ್ಯಾಗಲ್ಲಿ ಕೂಂಬು, ಕ್ರೀಮು ಮತ್ತು ನಾಸಲ್ ಸ್ಪ್ರೇನ ಕೂಡ ಇಟ್ಕೊಂಡಿರ್ತೀನಿ ನಾನು. ಮೂಗು ಕಟ್ಟಿದ್ರೆ ಇದಕ್ಕೆ ನನಗೆ ಮಕ್ಕಳು ಜೊತೇಲಿ ಹೋಗ್ತಾ ಇದೀವಿ ಟ್ರಾವೆಲ್ ಮಾಡುವಾಗ ಅಂದಾಗ ಇದೆಲ್ಲ ತುಂಬ ಮುಖ್ಯ. ನಾನು ಏನು ಇಟ್ಕೊತೀನೋ ಬಿಡ್ತೀನೋ, ಮಕ್ಕಳದ್ದು ಮಾತ್ರ ಏನು ಕೂಡ ಮರೆಯೋದಕ್ಕೆ ಹೋಗಲ್ಲ. ಎಲ್ಲ ಕೂಡ ಮರೀದಿರ ಇಟ್ಕೊತೀನಿ ಕಂಪಲ್ಸರಿಯಾಗಿ. ಯಾಕೆಂದರೆ ಸಡನ್ನಾಗಿ ಮಕ್ಳಿಗೆ ಏನಾಗುತ್ತೆ ಅನ್ನೋ ಗೊತ್ತಾಗಲ್ಲ. ನಾನು ಊರಿಗೆ ಹೋದಾಗಲೂ ಅಷ್ಟೇ ನನ್ನ ಮಗಳಿಗೆ ಸಡನ್ನಾಗಿ ಜ್ವರ ಬಂತು, ಬಟ್ ಏನೂ ಇರಲಿಲ್ಲ, ಬಟ್ ಸಡನ್ನಾಗಿ ಜ್ವರ ಬಂತು. ಹಾಗೆ ಸಿರಪ್ ಇದ್ದಿದ್ದಕ್ಕೆ ನಮಗೇನು ಭಯ ಆಗಲಿಲ್ಲ, ಆರಾಮಾಗಿ ಸಿರಪ್ ಹಾಕಿ ಅವಳನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ವಿ. ಇಷ್ಟು ಇದೊಂದು ಪ್ಯಾಕ್ ಆಗೋಯ್ತು ನೋಡಿ, ಎಲ್ಲ ಒಂದು ಬ್ಯಾಗಿದೆ. ಇರಮ್ಮ, ಅಲ್ಲೇ ಇರಮ್ಮ.
ಕಲಿಸ್ಬೇಡ. ಮತ್ತು ಇನ್ನೊಂದು ಬ್ಯಾಗ್ ತೊಗೊಂಡಿದ್ದೀನಿ. ಈ ಬ್ಯಾಗಲ್ಲಿ ಬಂದ್ಬಿಟ್ಟು ವಾಟರ್ ಬಾಟಲು ಕಾಯಿಸಿ, ಬಿಸಿನೀರು ನೀರನ್ನ ಕಾಯಿಸಿ ಆರಿಸಿ ತುಂಬಿಸ್ಕೊಂಡಿರುವಂಥದ್ದು. ಮಕ್ಳಿಗೆ ಮಾತ್ರ ನಾವು ನೀರು ಒಂದು ಫೋರ್ ಲೀಟರ್ಸ್ ತೊಗೊಂಡಿದ್ದೀನಿ. ನಾಳೆ ಸಂಜೆ ಹೊತ್ತಿಗೆ ಬರ್ತೀವಲ್ಲ, ಸಾಕಾಗುತ್ತೆ four litres, four to five litres ಇದೆ. ನಾವೇನು ಅಲ್ಲೇ ಕುಡಿತೀವಿ, ಬಿಸಿಲು ಬಾಟಲ್ ಪರ್ಚೇಸ್ ಮಾಡಿ. ಮಕ್ಳಿಗೆ ಮಾತ್ರ ನಾವು ಹಿಂಗೆ ಬ್ಯಾಗಲ್ಲಿ ಕ್ಯಾರಿ ಮಾಡ್ತೀವಿ. ಕಾರ್ ಇದ್ದಿದ್ರೆ ನಾವು can can ಎತ್ಕೊಂಡು ಹೋಗ್ಬಿಡ್ತೀವಿ ಟ್ವೆಂಟಿ ಫೈವ್ ಲೀಟರ್ಸ್ದು. ಮತ್ತು ಹಾಗೆ ಪ್ಯಾಂಪರ್ಸ್ ನೈಟ್ಗಷ್ಟೇ ತೊಗೊಂಡಿದ್ದೀನಿ. ಟ್ರಾವೆಲ್ ಮಾಡೋದು ಬೇಕೇ ಬೇಕಲ್ವಾ, ಅಲ್ಲೂ ಸುಸು ಪಾಪ ಎಲ್ಲೂ ನಿಲ್ಸೋಕ್ಕಾಗಲ್ಲ. ಕಾರಲ್ಲಾದರೆ ನಾವು ನಿಲ್ಸ್ಕೊಂಡು ಹೋಗ್ತೀವಿ, ಬಸ್ಸಲ್ವ. ಹಾಗಾಗಿ ಪ್ಯಾಂಪರ್ಸ್ ತೊಗೊಂಡಿದ್ದೀನಿ ಅಷ್ಟೇ. ವೈಪ್ಸ್ ತೊಗೊಂಡಿದ್ದೀನಿ, ಅವಳಲ್ಲಿ ಇದು ಮಾಡ್ತೀನಿ, ಅಲ್ಲಿ ಅವಳು ವೈಪ್ಸ್ ಇಟ್ಕೊಂಡಿದ್ದಾಳೆ. ಇಷ್ಟು ಇಷ್ಟನ್ನು ನಾವು ಕ್ಯಾರಿ ಮಾಡಿ ಜಸ್ಟ್ ಒನ್ ಡೇಗೆ. ಇವತ್ತು ನೈಟ್ ಬಿಡೋದು, ನಾಳೆ ಮನೆಗೆ ಸಂಜೆ ಅಷ್ಟ್ರಲ್ಲಿ ಮನೆಗೆ ಬಂದುಬಿಡ್ತೀವಿ. ಇಷ್ಟು ಕ್ಯಾರಿ ಮಾಡ್ಕೊಂಡಿದ್ದೀನಿ. ಫೈನಲಿ ಪ್ಯಾಕ್ ಆಯಿತು. ಇವಾಗ ಕಿಚನ್ ಒಂದು ಕ್ಲೀನ್ ಮಾಡಿ ರೆಡಿಯಾಗಿ ಹೊರಡೋದಷ್ಟೇ. ರೆಡಿ ಅಂತಲೇನಿಲ್ಲ, ಜಸ್ಟ್ ಫ್ರೆಶ್ ಅಪ್ ಆಗಿ ಹೊರಡೋದಷ್ಟೇ. ಫುಲ್ಲು ಸೆಕೆ ಆಗ್ತಿದೆ, ಇನ್ನೇನು ಮಲ್ಕೊಂಡು ಹೋಗೋದಷ್ಟೇ ಅಲ್ವಾ. ಹಾಗಾಗಿ ನನ್ನ ಮಗಳು ಇದ್ದಾಳೆ, ಏನೋ ಏನೋ ಮಾಡ್ತಿದ್ದಾಳೆ, ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಓಕೆ ಫ್ರೆಂಡ್ಸ್, ಇಷ್ಟು ಪ್ಯಾಕ್ ಆಗಿದೆ. ಈ ರೀತಿಯಾಗಿ ನಾನು ಪ್ಯಾಕ್ ಮಾಡ್ಕೊತೀನಿ ಎಲ್ಲಾದರೂ ಹೋಗೋದಾದರೆ. ಇನ್ನು ಮಿಕ್ಕಿ ಡೀಟೇಲ್ಸ್ ಎಲ್ಲನೂ ಕೂಡ ನಾನು ಟ್ರಾವೆಲ್ ಮಾಡ್ತಾ ಮಾಡ್ತಾ ನಾನು ಈ ವ್ಲಾಗಲ್ಲಿ ಡೀಟೇಲಾಗಿ ಎಲ್ಲನೂ ಕೂಡ ಹೇಳ್ತೀನಿ. ಬಸ್ ಚಾರ್ಜ್ ಎಷ್ಟಾಯಿತು ಹೋಗಿ ಬರೋಕ್ಕೆ, ಮತ್ತು ಅಲ್ಲಿ ರೂಮ್ ಚಾರ್ಜು ಎಲ್ಲನೂ ಕೂಡ ಪ್ರತಿಯೊಂದು ಕೂಡ ಡೀಟೇಲಾಗಿ ನಾನು ಇವತ್ತಿನ ವೀಡಿಯೋಲ್ಲಿ ಶೇರ್ ಮಾಡ್ಕೊತೀನಿ. ನೀವು ಕೇಳಿದ್ದಕ್ಕೆ ನಾನು ಇದನ್ನೆಲ್ಲನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಕೊನೆವರೆಗೂ ವೀಡಿಯೋನ ನೋಡಿ ಮಿಸ್ ಮಾಡಿದೆ ಅಂತ ಹೇಳ್ತೀನಿ. ಓಕೆ ಬನ್ನಿ, ಹಾಂ ಹೋಗೋಣ, ಮತ್ತೆ ಹೋಗುವಾಗ ಸಿಗ್ತೀನಿ.
ಓಕೆ, ನಾವಿಲ್ಲಿ ಆ ರಾತ್ರಿ ಹನ್ನೆರಡು ಗಂಟೆಗೆ ಮನೆ ಬಿಟ್ವಿ. ನಮಗೆ ಟ್ರ್ಯಾಕ್ I D ಎಲ್ಲ ಕಳಿಸಿರ್ತಾರೆ, ಬಸ್ಸು ಎಲ್ಲಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ನಾವು ಅದನ್ನು ನೋಡಿಕೊಂಡು ಪ್ರಕಾರ ಮತ್ತು ಹಾಗೆ ಫೋನ್ ನಂಬರ್ ಕೂಡ ಸೆಂಡ್ ಮಾಡ್ತಾರೆ ಡ್ರೈವರ್ದು. ನಾವು ಅವ್ರ ಹತ್ರ ಮಾತಾಡ್ಕೊತೀವಿ, ನಾವು ಎಲ್ಲಿ ಹತ್ತೀವಿ ಅಂತ ಅಂದ್ಬಿಟ್ಟು. ಯಾಕೆಂದರೆ ಪಿಕಪ್ ಪಾಯಿಂಟ್ ಬಂದುಬಿಟ್ಟು ನಾವು ಬೇರೆ ಕೊಟ್ಟಿರ್ತೀವಿ, ಬ ಏರ್ಪೋರ್ಟಲ್ಲಿ ಲಾಸ್ಟ್ ಇರುತ್ತೆ ಅಷ್ಟೇ ಅಲ್ಲಿ. ಹಾಗೆ ಫೋನ್ ಮಾಡಿಕೊಂಡು ಡ್ರೈವರ್ಗೆ ನಾವು ಇಲ್ಲಿ ಚಿಕ್ಕಬಳ್ಳಾಪುರದ ಹತ್ರ ಹೈವೇ ಹತ್ರ ಹತ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ವಿ ಫಸ್ಟೇ. ಹಾಗಾಗಿ ಅದನ್ನು ಟ್ರ್ಯಾಕ್ ಮಾಡಿಕೊಂಡು ನಿಧಾನವಾಗಿ ಬಿಟ್ವಿ. ಏನು ಯಾವಾಗಲೂ ಕೂಡ ಹನ್ನೆರಡು ಗಂಟೆಗೆ ನಾವು ಬುಕ್ ಮಾಡೋದು ಬಸ್ಸು, ಬಟ್ ಅದು ಬರೋ ಅಷ್ಟರಲ್ಲಿ ಒಂದು ಗಂಟೆ ಆಗುತ್ತೆ ನಾವು, ಹಾಗಾಗುತ್ತೆ. ಈ ಸಲಿನೂ ಕೂಡ ಹಾಗೆ ಆಗಿದೆ. ಹನ್ನೆರಡು ಗಂಟೆಗೆ ಮನೆ ಬಿಟ್ವಿ, ಅಲ್ಲಿ ವೆಯ್ಟ್ ಮಾಡಿ ಒಂದು ಗಂಟೆ ಆಯಿತು ನಾವು ಬಸ್ ಹತ್ತೋ ಅಷ್ಟರಲ್ಲಿ. ಫೈನಲಿ ಒಂದು ಗಂಟೆಗೆ ಹತ್ತಿದ್ವಿ. ಬೆಳಗ್ಗೆ ಒಂದು ಏಳುವರೆ ಅಷ್ಟರಲ್ಲಿ ನಾವು ಮಂತ್ರಾಲಯಕ್ಕೆ ರೀಚ್ ಆಗಿದ್ದು. ಇದು ಬಂದುಬಿಟ್ಟು ಬಸ್ ಬಂದುಬಿಟ್ಟು ಸ್ಲೀಪರ್ ಕೋಚ್ ಬಸ್ ಆಗಿರುತ್ತೆ. ಆರಾಮಾಗಿ ಮಲ್ಕೊಂಡು ನೀವು ನೈಟ್ ಜರ್ನಿ ಮಾಡ್ಬೋದು. ಆದಷ್ಟು ನೀವೇನಾದರೂ ಎಲ್ಲಾದರೂ ಟ್ರಾವೆಲ್ ಮಾಡಬೇಕು ಲಾಂಗು ಅಂದಾಗ ನೀವು ಆದಷ್ಟು ನೈಟೇ ಬುಕ್ ಮಾಡ್ಕೊಳ್ಳಿ ಬಸ್ಸಸ್ಸು. ಆರಾಮಾಗಿ ನೀವು ಜರ್ನಿ ಮಾಡ್ಬೋದು, ಗೊತ್ತಾಗಲ್ಲ, ಮಲ್ಕೊಂಡಿರ್ತೀವಿ, ನಿದ್ದೆ ಮಾಡಿಬಿಟ್ಟಿರ್ತೀವಿ, ಅಷ್ಟಾಗಿ ಗೊತ್ತಾಗಲ್ಲ ಜರ್ನಿ. ಇಲ್ಲಾಂದರೆ ತುಂಬ ಹೊತ್ತು ಜರ್ನಿ ಆಗಿಬಿಡುತ್ತೆ. ಹಾಗಾಗಿ ನಾವು ಆದಷ್ಟು ನೈಟೇ ಮಾಡ್ಕೊತೀವಿ. ಬೆಳಕಾಗೋಷ್ಟರಲ್ಲಿ ನಾವು ನಮ್ಮದು ಏನಿರುತ್ತೆ ಪ್ಲೇಸ್ ಅದಕ್ಕೆ ರೀಚ್ ಆಗಿರ್ತೀವಿ ನಾವು. ಹಾಗಾಗಿ ನೋಡಿ ಎಲ್ಲ ಕೂಡ ಇಲ್ಲಿ ಪ್ರೈವೇಟಾಗಿರುತ್ತೆ, ಕರ್ಟನ್ಸ್ ಎಲ್ಲ ಹಾಕಿರ್ತಾರೆ, ಅವ್ರವ್ರ ಸೀಟ್ ಏನಿರುತ್ತೆ ಏನು ಕೂಡ ನಮ್ಗೆ ಗೊತ್ತಾಗಲ್ಲ ಅಲ್ಲಿ ಯಾರು ಬಂದಿದ್ದಾರೆ ಯಾರು ಹೋಗಿದ್ದಾರೆ ಅಂತ. ಅವ್ರವ್ರದ್ದು ಪ್ಲೇಸ್ ಬಂದಾಗ ಅವ್ರು ಇಳ್ಕೊತಾರಷ್ಟೇ, ಯಾರಿದ್ದಾರೆ ಅಂತಲೂ ಬಸ್ಸಲ್ಲಿ ಗೊತ್ತಾಗಲ್ಲ, ಫುಲ್ ಡೋರೆಲ್ಲ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ.
ಮೊದಲೇ ನಾವು ಬುಕ್ ಮಾಡಿರೋದ್ರಿಂದ ಸೀಟ್ ನಮ್ದು ಇದ್ದೇ ಇರುತ್ತೆ, ಖಾಲಿ ಏನು ಏನಿರಲ್ಲ. ತುಂಬ ಬಸ್ಸಸ್ ಇದೆ ಮಂತ್ರಾಲಯಕ್ಕೆ. ಎಷ್ಟೋ ಇದೆ ಅಂದರೆ ಗ್ರೀನ್ ಲೈನ್ ತುಂಬಾ ಇದೆ. ನಾವು ಯೂಶ್ವಲಿ ಬುಕ್ ಮಾಡೋದು ಯಾವಾಗಲೂ ಕೂಡ ಗ್ರೀನ್ ಲೈನ್ ಟ್ರಾವೆಲ್ಸ್ ಅವ್ರದ್ದೇ, ತುಂಬ ಚೆನ್ನಾಗಿದೆ ಅವ್ರದ್ದು. ಯಾವಾಗಲೂ ನಮ್ಗೆ ಅದೇ ಸಿಗುತ್ತೆ. ಲಾಸ್ಟ್ ಮೂಮೆಂಟಲ್ಲಿ ನಾವು ಯಾವಾಗಲೂ ಬುಕ್ ಮಾಡೋದು. ಮಂತ್ರಾಲಯಕ್ಕೆ ಹೋಗೋದೇ ನಾವು ಹಂಗೆ ಒಂದು ವಾರದ ಮುಂಚೆನೂ ಪ್ಲ್ಯಾನ್ ಮಾಡಲ್ಲ, ಅಥವಾ ಒಂದು ಟೂ ಡೇಸ್ ಮುಂಚೆನೂ ಪ್ಲ್ಯಾನ್ ಮಾಡಲ್ಲ, ಸಡನ್ನಾಗೆ ಹೋಗ್ತೀವಿ. ಯಾವಾಗಲೂ ನಮ್ಮ ಹಸ್ಬೆಂಡೇ ಪ್ಲ್ಯಾನ್ ಮಾಡೋದು. ಅವ್ರಿಗೆ ಸಡನ್ ಏನಿಲ್ಲ, ಸಂಜೆ ಐದು ಗಂಟೇಲಿ ಬುಕ್ ಮಾಡಿದ್ದಾರೆ, ರಾತ್ರಿ ನಾವು ಹನ್ನೆರಡು ಗಂಟೆಗೆ ಬಸ್ ಹತ್ತಿದ್ದೀವಿ ಗೊತ್ತಾ. ಸಂಜೆ ಐದು ಗಂಟೇಲಿ ಬುಕ್ ಮಾಡಿದ್ದಾರೆ, ಇದ್ದಕ್ಕಿದ್ದಂಗೆ ಬುಕ್ ಮಾಡಿಕೊಂಡು ಹೊರಟ್ರು. ಆ ಥರ ಲಾಸ್ಟ್ ಸೀಟ್ ಒಂದೇ ಇದ್ದಿದ್ದು ಒಂದು ಬಸ್ಸಲ್ಲಿ, ಲಾಸ್ಟ್ ಸೀಟ್ ಸಿಕ್ತು ನಮ್ಗೆ ಈ ಸಲ. ಬರುವಾಗೇನಿರಲಿಲ್ಲ, ನಮ್ಗೆ ಯಾವ ಸೀಟ್ ಬೇಕೋ ಅದು ಸಿಕ್ತು. ಫೈನಲಿ ನಾವು ರೀಚ್ ಆದ್ವಿ. ಈ ಬಸ್ಗೆ ನಮಗೆ ಎಷ್ಟಾಯಿತು ಕಾಸ್ಟು ಅಂತಂದರೆ ತೌಸಂಡ್ ರುಪೀಸ್ ಆಯಿತು ಒಂದು ಒಬ್ರಿಗೆ, ಒಂದು ಸೀಟ್ಗೆ. ಎರಡು ಸೀಟ್ಗೆ ಅಲ್ಲಿಗೆ ಟೂ ತೌಸಂಡ್ ರುಪೀಸ್ ಆಗುತ್ತೆ. ತ್ರಿಬಲ್ ನೈನ್ ಇರುತ್ತೆ, ಒಂದು ರೂಪಾಯಿ ಕಮ್ಮಿ, triple nine. A C A C ತೊಗೊಂಡಿದ್ದಿದ್ದು ನಾವು. ನಾನ್ ಎ ಸಿ ಸ್ವಲ್ಪ ಕಮ್ಮಿ ಆಗುತ್ತೆ. ಮತ್ತು ಒಂದೊಂದು ಸಲ ಸಾವಿರದ ಇನ್ನೂರು ಕೂಡ ಇರುತ್ತೆ. ಇಲ್ಲಿ ಸೆಂಟರಲ್ಲಿ ಬಸ್ ಸೆಂಟ್ರಲ್ಲಿ ಸೀಟ್ಸ್ ಬೇಕು ಅಂದರೆ ಅದು ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಈ ಥರ ಇರುತ್ತೆ. ಸೀಟ್ ಮೇಲೂ ಕೂಡ ಡಿಫ್ರೆ ಪ್ರೈಸಸ್ ಇರುತ್ತೆ ಅಂತ ಹೇಳ್ಬೋದು. ಅಪ್ಪರು ಮತ್ತು ಲೋಯರು ಡಿಫ್ರೆಂಟ್ ಪ್ರೈಸಸ್ ಇದೆ ಅಂತ ಹೇಳ್ಬೋದು. ನೀವು ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಯಾವ ಟ್ರಾವೆಲ್ಸ್ ಬೇಕಾದ್ರೂ ಬುಕ್ ಮಾಡ್ಕೊಳ್ಳಿ. ಜಾಸ್ತಿ ಮಂತ್ರಾಲಯಕ್ಕೆ ಇರೋದು ಗ್ರೀನ್ ಲೈನೇ ಯೂಶ್ವಲಿ, ಮತ್ತು ಸುಗಮ ಇದೆ, ಮತ್ತು ಬೇರೆ ಎಲ್ಲ ಇದೆ. ನಾವು ಯೂಶ್ವಲಿ ಗ್ರೀನ್ ಲೈನೇ. ನೀವು ಯಾವ್ದು ಬೇಕಾದ್ರೂ ಚೂಸ್ ಮಾಡಿಕೊಂಡು ರೇಟ್ಸ್ ನೋಡಿ ನೀವು ಬುಕ್ ಮಾಡ್ಕೋಬೋದು. ಒಂದೊಂದು ಬಸ್ಸು ಒಂದೊಂದು ರೇಟ್ಸ್ ಇದೆ. ನಾವು ಮಲ್ಕೊಂಡು ಹೋಗೋದಲ್ವ, ಸ್ಲೀಪರ್ ಕೋಚು ಆರಾಮಾಗಿರುತ್ತೆ. ನಾವು ಹಾಗಾಗಿ ಈ ಬಸ್ಸಲ್ಲಿ ಹೋಗ್ತೀವಿ. ಈ ಮಕ್ಕಳೆಲ್ಲ ಇರೋದ್ರಿಂದ ನಮಗೆ ಇದು ಬೆಸ್ಟು. ಆರಾಮಾಗಿ ಮಕ್ಕಳನ್ನ ಮಲಗಿಸ್ಕೊಂಡು ಆರಾಮಾಗಿ ಹೋಗೋದಕ್ಕೆ ನಮಗೆ ಈ ಬಸ್ ತುಂಬಾ ಬೆಸ್ಟ್ ಇದೆ. ಹಾಗೆ ನಾವು ಎಲ್ಲೇ ಹೋದರೂ ಕೂಡ ಸ್ಲೀಪರ್ ಕೋಚ್ ಬಸ್ಸೇ ನಾವು ಪ್ರಿಫರ್ ಮಾಡ್ತೀವಿ. ಆರಾಮಾಗಿ ಹೋಗ್ಬೋದು. ಹೋಗೋಕ್ಕೂ ತೌಸಂಡ್ ರುಪೀಸು, ಮತ್ತು ಬರುವಾಗ ಒಂದು ಹಂಡ್ರೆಡ್ ರುಪೀಸ್ ನಿಮ್ಗೆ ಕಮ್ಮಿ ಇರುತ್ತೆ. ಮಂತ್ರಾಲಯ ಟು ಬ್ಯಾಂಗ್ಳೂರು, ಇಲ್ಲಿ ನಾವು ಬ್ಯಾಂಗ್ಳೂರು ಟು ಮಂತ್ರಾಲಯನೇ ಪೇ ಮಾಡೋದು, ಸೇಮ್ ಪ್ರೈಸೇ ಇರುತ್ತೆ. ಹಾಗಾಗಿ ಮಂತ್ರಾಲಯ ಟು ಬ್ಯಾಂಗ್ಳೂರು ಕೂಡ ಸೇಮ್ ಪ್ರೈಸೇ, ಒಂದು ನೂರು ರೂಪಾಯಿ ಕಮ್ಮಿ ಇರುತ್ತೆ, ಒಂದು ಏಯ್ಟ್ ನೈಂಟಿ ನೈನ್ ಆ ಥರ ಪ್ರೈಸ್ ಇರುತ್ತೆ. ಸೇಮ್ ಬಸ್ಸೇ. ನಾವು ಯಾವ ಬಸ್ಸಲ್ಲಿ ಬಂದ್ವೋ ನೈಟು ಮಧ್ಯಾಹ್ನ, ಮತ್ತು ನಾಳೆ ಮಧ್ಯಾಹ್ನಕ್ಕೆ ಅಂದರೆ ಇವತ್ತು ನೈಟ್ ನಾವು ಬಸ್ಸಲ್ಲಿ ಬಂದಿದ್ವಲ್ಲ, ಬೆಳಗ್ಗೆಲ್ಲ ದರ್ಶನ ಮುಗ್ದೋಗಿರುತ್ತೆ ಬೇಗನೆ. ಮಧ್ಯಾಹ್ನ ಅಷ್ಟರಲ್ಲಿ ನಾವು ಹೊರಡ್ಬೇಕು. ಎರಡು ಗಂಟೆಗೆ ಬಸ್ ಇದೆ. ಫಸ್ಟ್ ಬಸ್ ಏನೋ ಒಂದು ಗಂಟೆ ಒಂದೂವರೆ ಏನೋ ಇದೆ. ನಾವು ಎರಡು ಗಂಟೆ ಬಸ್ ಬುಕ್ ಮಾಡ್ಕೊಂಡಿದ್ವಿ. ಎರಡು ಗಂಟೆಗೆ ಅದೇ ಸೇಮ್ ಬಸ್, ನಾವು ಯಾವ ಬಸ್ ಹತ್ತಿದ್ವೋ ಅದೇ ಸೇಮ್ ಬಸ್ಸೇ ಬಂತು, ಸೇಮ್ ನಂಬರು. ಅಲ್ಲಿಂದ ನಾವು ಬರೋ ಅಷ್ಟ್ರಲ್ಲಿ ಮನೆಗೆ ನೈಟ್ ಒಂದು ಏಯ್ಟು ನೈನ್ ಆಗಿತ್ತೇನೋ ಅಷ್ಟು, ಇಷ್ಟೊತ್ತಿಗೆ ರೀಚ್ ಆಗಿಬಿಡ್ತೀವಿ. ಒನ್ ಡೇಲಿ ಆರಾಮಾಗಿ ನೀವು ಬೆಂಗಳೂರಿಂದ ಹೊರಡ್ತಾ ಇದ್ದೀರಾ ಅಂದರೆ ಒನ್ ಡೇಲಿ ನೀವು ಆರಾಮಾಗಿ ಟ್ರಿಪ್ನ ಪ್ಲ್ಯಾನ್ ಮಾಡ್ಕೊಂಬಿಡ್ಬೋದು. ಮತ್ತು ಅಲ್ಲಿ ಬೇರೆ ಪ್ಲೇಸಸ್ ಎಲ್ಲ ಇದೆ. ನಾವು ತುಂಬ ಸಲ ಅಲ್ಲೆಲ್ಲ ಹೋಗಿ ನೋಡಿದ್ದೀವಿ. ಹಾಗಾಗಿ ನಾವು ಹೋದಾಗೆಲ್ಲ ಹೋಗಲ್ಲ, ಯಾಕಂದರೆ ಮಕ್ಕಳಿರ್ತಾರೆ, ತುಂಬ ಬಿಸಿಲಿರೋದ್ರಿಂದ ನಾವು ಅಲ್ಲೆಲ್ಲ ಏನು ವಿಸಿಟ್ ಮಾಡಲಿಲ್ಲ. ಕಾರಲ್ಲಿ ಹೋದಾಗೆಲ್ಲ ತುಂಬ ಸಲ ವಿಸಿಟ್ ಮಾಡಿದ್ದೀವಿ. ಬಟ್ ಈಗ ಬಸ್ಸಲ್ಲಿ ಹೋದಾಗಿಂದ ನಾವು ಅಲ್ಲೆಲ್ಲ ಹೋಗೋಕ್ಕೆ ಹೋಗಿಲ್ಲ. ಹೋಗಿದ್ವಲ್ಲ, ಜಸ್ಟ್ ರಾಯರ ದರ್ಶನ ಮಾಡೋದಕ್ಕೆ ಮಾತ್ರ ಹೋಗ್ತೀವಿ ನಾವು. ರಾಯರ ದರ್ಶನ ಮಾಡಿದ್ರೆ ಸಾಕು ನಮಗೆ, ಅಷ್ಟೇ ಸಾಕು ಅಂದ್ಕೊಂಡು ದೇವಸ್ಥಾನ ನೋಡ್ಕೊಂಡು ಬಂದುಬಿಡ್ತೀವಿ. ಮಕ್ಕಳೆಲ್ಲ ಇರೋದ್ರಿಂದ ನಾವು ಅಲ್ಲೆಲ್ಲ ಹೋಗೋದಕ್ಕಾಗಲ್ಲ. ನೀವೇನಾದರೂ ಪ್ಲ್ಯಾನ್ ಮಾಡ್ತೀರ ಅಂದರೆ ಪ್ಲ್ಯಾನ್ ಮಾಡ್ಬೋದು. ನೈಟ್ಗೆ ತುಂಬ ಬಸ್ಸಸ್ ಸಿಗುತ್ತೆ ನಿಮಗೆ. ನೈಟ್ ಹತ್ತು ಗಂಟೆಗೆ ಬಿಡೋವಂಥದ್ದು, ಮತ್ತು ಬೇರೆ ಟೈಮಿಂಗ್ಸಿಗೂ ಇರುತ್ತೆ, ನೀವು ಸರ್ಚ್ ಮಾಡ್ಬೋದು. ಒಟ್ಟಿನಲ್ಲಿ ನಾವು ರೆಡ್ ಬಸ್ಸಲ್ಲಿ ನಾವು ಬುಕ್ ಮಾಡ್ಕೊಂಡಿದ್ದು.
ವೆಬ್ಸೈಟ್ ಇದೆ ಅಲ್ವಾ, ಆ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಅಲ್ಲೇ ನಾವು ಬುಕ್ ಮಾಡ್ಕೊಂಡಿದ್ದು. ಅದರಲ್ಲೂ ಕೂಡ ಆಫರ್ ಇರುತ್ತೆ, ನೀವು ಆರಾಮಾಗಿ ಬುಕ್ ಮಾಡಿ ನೋಡ್ಬೋದು. ಬಸ್ಸಿಗೆ ಇಷ್ಟ ಆಗುತ್ತೆ. ಮತ್ತು ಅಲ್ಲಿ ರೂಮ್ಸ್ ಬರೋದಾದರೆ ಆದಷ್ಟು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಹೆವಿ ರೇಟ್ ಹೇಳ್ತಾರೆ. ಅದು ನೀವು ಸ್ಯಾಟರ್ಡೆ ಸಂಡೇ ಏನಾದರೂ ಬಂದಿದ್ದೀರಾ ಅಂದರೆ ಮೂರು ಸಾವಿರ ರೂಪಾಯಿ ಕಮ್ಮಿ ನಿಮಗೆ ಯಾವುದೇ ರೂಮ್ ಕೂಡ ಸಿಗಲ್ಲ. ಅದೇ ಆನ್ಲೈನ್ ಏನಾದರೂ ಮಾಡ್ಕೊಂಡಿದ್ದೀರ ಆರಾಮಾಗಿ ಐನೂರು ರೂಪಾಯಲ್ಲಿ ಒಂದು ರೂಮ್ ನಿಮ್ಗೆ ಸಿಕ್ಬಿಡುತ್ತೆ. ತುಂಬ ಕಮ್ಮಿಗೂ ಇದ್ದಾವೆ. ಇಲ್ಲ ಮತ್ತು ಬೇರೆ ದಿನದಲ್ಲಿ ಬಂದಿದ್ದೀರಾ ಅಂದರೆ ರೂಮ್ಸು ಸಿಗ್ತವೆ, ರೂಮ್ಸ್ಗೆ ಏನು ಬರ ಇಲ್ಲ, ಆರಾಮಾಗಿ ಸಿಗ್ತವೆ. ತೌಸಂಡ್ ರುಪೀಸ್ಗೆಲ್ಲ ಆರಾಮಾಗಿ ಸಿಕ್ಬಿಡುತ್ತೆ. ಬಟ್ ಬೆ ಸ್ಯಾಟರ್ಡೆ ಸಂಡೇ ಬಂತೀರ ಅಂದರೆ ತುಂಬಾ ರೇಟ್ಸ್ ಹೇಳ್ಬಿಡ್ತಾರೆ. ಹಾಗಾಗಿ ಆದಷ್ಟು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಬನ್ನಿ. ಹೇಗೆ ಬುಕ್ ಮಾಡೋದೆಲ್ಲ ಕೂಡ ತುಂಬಾ ವೀಡಿಯೋಸ್ ಇದೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ಬಟ್ ನೀವು ಒಂದು ವೀಕು ಫಿಫ್ಟೀನ್ ಡೇಸ್ ಬ್ಯಾಕೇ ಬುಕ್ ಮಾಡಿರಬೇಕು ಆನ್ಲೈನಲ್ಲಿ. ನೀವು ತ್ರೀ ಡೇಸ್ ಫೋರ್ ಡೇಸ್ ಮುಂಚೆ ಬುಕ್ ಮಾಡೋಕೆ ಹೋಗ್ತೀನಿ ಅಂದ್ರೂ ಕೂಡ ಸಿಗಲ್ಲ, ಎಲ್ಲ ಫಿಲ್ ಆಗಿಬಿಟ್ಟಿರುತ್ತೆ. ಆದಷ್ಟು ನೀವು ಒಂದು ಮಂತ್ ಬ್ಯಾಕು ಅಥವಾ ಫಿಫ್ಟೀನ್ ಡೇಸ್ ಬ್ಯಾಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ನಮ್ಮದು ಬಂದು ನಾವಿಲ್ಲಿ ಇದ್ದಿದ್ದು ಕೂಡ ಆನ್ಲೈನ್ದೇ. ನಮಗೆ ಒಬ್ಬರು ಪರಿಚಯ ಇರೋರಿದ್ದಾರೆ, ಅವ್ರಿಗೆ ನಾವು ಫೋನ್ ಮಾಡಿದ್ರೆ ಯಾವಾಗ ಬೇಕಾದರೂ ಬುಕ್ ಮಾಡಿಕೊಡ್ತಾರೆ. ಹಾಗಾಗಿ ನಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರು ಕೂಡ ನಮಗೆ ಅಲ್ಲಿ ಈಸಿಯಾಗಿ ಸಿಕ್ಬಿಡುತ್ತೆ. ಅಲ್ಲಿ ಹೋದಾಗ ನಮಗೆ ರೂಮ್ ಕೊಡ್ತಾರೆ ಅವರು. ಅಲ್ಲಿ ರೂಮಲ್ಲಿ ನೀವು ಆರಾಮಾಗಿ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಬಂದು ನೀವು ದೇವ್ರ ದರ್ಶನ ಮಾಡ್ಬೋದು. ಆದಷ್ಟು ಬೆಳಗ್ಗೆನೇ ದೇವ್ರ ದರ್ಶನ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬೋದು. ಈಗ ಹೆವಿ ಬಿಸಿಲಿರೋದ್ರಿಂದ ಬೆಳಗ್ಗೆನೇ ಮಾಡೋದು ತುಂಬಾ ಒಳ್ಳೆಯದು. ನಾವು ಬೆಳಗ್ಗೆನೇ ಏಳುವರೆಗೆಲ್ಲ ರೀಚ್ ಆದ್ವಲ್ಲ ಮಂತ್ರಾಲಯಕ್ಕೆ. ರೀಚ್ ಆಗಿದ ತಕ್ಷಣ ರೆಡಿಯಾಗಿ ಬೇಗನೆ ಎಂಟೂವರೆ ಅಷ್ಟರೆಲ್ಲ ನಾವು ದರ್ಶನಕ್ಕೆ ಹೋಗ್ಬಿಟ್ವಿ. ದರ್ಶನ ಮುಗಿಸ್ಕೊಂಡು ಬಂದು ನಾವು ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಈಗ ತಿಂಡಿ ಮಾಡ್ತಾಯಿದ್ದೀವಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಾವು ಹೋಗುವಾಗಿನ್ನ ರಾಯರಿಗೆ ಅಲಂಕಾರ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಅನಿಸ್ತು ದರ್ಶನ ಎಲ್ಲ ಮಾಡಿ. ದರ್ಶನ ಮುಗಿಸ್ಕೊಂಡು ಬಂದ್ವಿ, ತಿಂಡಿ ಎಲ್ಲ ಮಾಡಿದ್ವಿ, ಇಡ್ಲಿ ತೊಗೊಂಡಿದ್ವಿ. ತುಂಬಾ ಸೆಕೆ ಇತ್ತು. ಫೈನಲಿ ರೂಮ್ ಹತ್ರ ರೀಚ್ ಆದ್ವಿ. ಹಾಗೆ ಮಕ್ಕಳನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಾ ಅದನ್ನ ಟ್ರಾವೆಲ್ ಟೈಮಲ್ಲಿ, ಮತ್ತು ಊಟ ತಿಂಡಿ ಯಾವ ರೀತಿ ನೋಡ್ಕೊತೀರಾ ಮಗುಗೆ ಅಂತೆಲ್ಲ ಕಮೆಂಟ್ ಮಾಡಿದರು, ಒಬ್ಬರು ಕಮೆಂಟ್ ಮಾಡಿದರು. ಹಾಗಾಗಿ ಅವ್ರಿಗೋಸ್ಕರ ನಾನು ಇಲ್ಲೊಂದು ಹೇಳ್ತೀನಿ. ಹೇಗೆ ಅಂತಂದರೆ ನೋಡಿ, ಅವಳಿಗೋಸ್ಕರ ನಾನು ಏನೂ ಎತ್ಕೊಂಬರಲ್ಲ ಬ್ಯಾಗಲ್ಲಿ. ಒಂದು ಒಂದು ಪ್ಯಾಕ್ ಬಿಸ್ಕೆಟ್ ಇಟ್ಕೊತೀನಿ ಅಷ್ಟೇ, ಬೆಸ್ಟ್ ಅದು ಬಿಸ್ಕೆಟು. ಇನ್ನು ಒಂದೂವರೆ ವರ್ಷದವರೆಗೂ ನಾನು ಫೀಡಿಂಗ್ ಮಾಡೋದ್ರಿಂದ ಅವಾಗವರೆಗೂ ಅಷ್ಟೇ, ಆಗಲೂ ಟ್ರಾವೆಲ್ ಮಾಡುವಾಗಲೂ ಕೂಡ ನಾನು ಜಸ್ಟ್ ಫೀಡ್ ಮಾಡ್ತಾಯಿದ್ದೆ. ಏನಾದರೂ ಹೋಟ್ಲಲ್ಲೇ ಒಂದು ಇಡ್ಲಿನೋ ಲೈಟಾಗಿ ಒಂದು ಅನ್ನ ಸಾಂಬಾರು ದೋಸೆನೇ ತಿನ್ನಿಸ್ತೀನಿ ಹೊರ್ತು ಇನ್ನೇನು ಕೂಡ ನಾನು ಎತ್ಕೊಂಡು ಬರ್ತಿರ್ಲಿಲ್ಲ. ಇನ್ನೇನು ಕೂಡ ಎತ್ಕೊಂಡು ಬರೋದಕ್ಕಾಗಲ್ವಲ್ಲ. ಈ ಈ ರೀತಿ ನಾನು ಹ್ಯಾಂಡಲ್ ಮಾಡ್ತೀನಿ ಅವ್ರಿಗೆ. ಊಟ ತಿಂಡಿ ಏನಿಲ್ಲ, ಟಿಫನ್ಗೆ ಇಡ್ಲಿ ತಿನ್ನಿಸ್ತೀವಿ ಆರಾಮಾಗಿ. ಮಧ್ಯಾಹ್ನಕ್ಕೆ ಊಟ ಅಂತಂದರೆ ಲೈಟಾಗಿ ಒಂದು ಅನ್ನ ಸಾಂಬಾರು ಇಷ್ಟೇ ತಿನ್ನಿಸೋದು. ಅದು ಬಿಟ್ಟರೆ ಹೆವಿ ಏನು ಕೊಡೋದಕ್ಕೆ ಹೋಗಲ್ಲ ಲೈಟಾಗಿ. ಮತ್ತು ಹಾಲಂತೂ ನಾನು ಕುಡ್ಸೋದೇ ಇಲ್ಲ ಔಟ್ಸೈಡು. ಏನಾದರೂ ಅವ್ರು ಹಠ ಮಾಡಬೇಕು ಅಂದಾಗ ಒಂದು ಟೈಮ್ ಕುಡಿಸ್ತೀನಿ, ಬಿಟ್ಟರೆ ಆಚೆ ಕಡೆ ಕುಡ್ಸೋಕೆ, ಯಾಕಂದರೆ ಅಲ್ಲಿ ತುಂಬ ಗಟ್ಟಿ ಇರುತ್ತೆ ಹಾಲು, ಮತ್ತು ಯಾವ ಹಾಲು ಯೂಸ್ ಮಾಡ್ತಾರೋ ಗೊತ್ತಿರಲ್ವಲ್ಲ. ಹಾಗಾಗಿ ಹಾಲಂತೂ ಕೊಡೋದಕ್ಕೆ ಹೋಗಲ್ಲ, ಫುಲ್ ಸ್ಟಾಪ್ ಮಾಡ್ತೀನಿ. ಅವಳು ಕೇಳ್ತಾಳೆ, ಅದ್ರ ಬದಲು ಒಂದು ಬಿಸ್ಕೆಟ್ ಕೊಟ್ಟು ಸುಮ್ಮನೆ ಹಾಕ್ಸ್ಬಿಡ್ತೀನಿ. ಹಣ್ಣು, ಆರೆಂಜು, ಈ ಥರ ಬಾಳೆಹಣ್ಣು ಅಲ್ಲೇ ಸಿಗುತ್ತಲ್ವ, ಅಲ್ಲೇ ತೊಗೊಂಡು ಎತ್ತಿಟ್ಕೊಡ್ತೀನಿ ಬ್ಯಾಗಲ್ಲಿ. ಒಂದು ಆರೆಂಜು ಅಥವಾ ಒಂದು ಹಣ್ಣು ಯಾವುದಾದ್ರೂ ಒಂದು ಬಾಳೆಹಣ್ಣು ಕೊಟ್ಟು ಸುಮ್ಮನೆ ಹಾಕ್ಸ್ತೀನಿ. ಈ ರೀತಿಯಾಗಿ ನಾನು ಹ್ಯಾಂಡಲ್ ಮಾಡ್ತೀನಿ ತಿಂಡಿ ವಿಚಾರದಲ್ಲಿ ಅಂತ ಹೇಳ್ಬೋದು. ಊಟ ತಿಂಡಿ ಯಾವ ರೀತಿ ಅಂತಂದರೆ ಈ ರೀತಿ. ಅವಳಿಗಿನ್ನ ಇವಾಗ ಟೂ ಇಯರ್ಸ್ ಅಲ್ವಾ, ಏನು ಕೊಟ್ರು ತಿಂತಾಳೆ, ಅದು ಇದು ಬೇಡ ಅಂತೇನು ಹಠ ಮಾಡಲ್ಲ. ಹಾಗಾಗಿ ಈ ರೀತಿಯಾಗಿ ಹಾಲು ಸ್ವಲ್ಪ ಕಮ್ಮಿ ಮಾಡ್ತೀನಿ, ಹಾಲೆಲ್ಲ ಕೊಡೋದಕ್ಕೆ ಹೋಗಲ್ಲ. ಆದಷ್ಟು ಹೋಟೆಲಲ್ಲಿ ಏನು ಸಿಗುತ್ತೋ ಅದನ್ನೇ ತಿನ್ನಿಸ್ತೀನಿ. ಅದೇ ಹೆವಿ ಅದು ಇದು ಕೊಡಿಸೋ ಬದಲು ಲೈಟಾಗಿ ಎರಡು ಇಡ್ಲಿ ಅಥವಾ ಲೈಟಾಗಿ ಒಂದು ದೋಸೆ, ಅದು ಎಣ್ಣೆ ಹಾಕ್ದಿರೋ ದೋಸೆಗೆ ಮಾಡಿಕೊಡಿ ಅಂತ ಕೇಳ್ತೀವಿ ಹೋಟ್ಲಲ್ಲಿ. ಮಾಮೂಲಿ ದೋಸೆ ಮತ್ತು ಸಿಂಪಲ್ಲಾಗಿ ಅನ್ನ ಅಥವಾ ಮೊಸರು ಅನ್ನ ಈ ಥರ ತಿನ್ನಿಸ್ತೀನಿ. ಈ ರೀತಿಯಾಗಿ ಅವಳಿಗೆ ಊಟ ತಿಂಡಿ ನೋಡ್ಕೊತೀನಿ. ಅದ್ರಲ್ಲಿ ನನಗೇನು ಹಿಂಸೆ ಅಂತ ಏನಿಲ್ಲ, ಆರಾಮಾಗಿ ನಾನು ಟ್ರಾವೆಲ್ ಮಾಡ್ತೀನಿ ಲಾಂಗ್ ಜರ್ನಿಯಲ್ಲಿ. ಕಾರಿದ್ದರೆ ಇನ್ನೂ ಬೆಸ್ಟು, ನಾವು ಏನು ಬೇಕೋ ತೊಗೊಬೋದು. ಬಸ್ಸಲ್ಲಿ ಬಂದರೂ ಕೂಡ ನನಗೇನು ಅಷ್ಟೊಂದು ಹಿಂಸೆ ಅಂತ ಅನಿಸಲ್ಲ. ನೋಡಿ, ನಾವು ಬುಕ್ ಮಾಡಿರೋಂಥ ಬಸ್ಸು ಈ ರೀತಿಯಾಗಿದೆ, ತುಂಬಾ ಚೆನ್ನಾಗಿದೆ. ಮಲ್ಕೊಳ ಮಲ್ಕೊಂಡು ಆರಾಮಾಗಿ ಹೋಗ್ಬೋದು. ಬಟ್ ಮಕ್ಕಳನ್ನ ಹಾಕೊಂಡು ಸ್ವಲ್ಪ ನಾಲ್ಕು ಜನ ಅಂದರೆ ಸ್ವಲ್ಪ ಇಕ್ಕಟ್ಟಾಗುತ್ತೆ. ಬಟ್ ನಮ್ಮ ಮಕ್ಳಿನ್ನೂ ಚಿಕ್ಕ ಚಿಕ್ಕ ಮಕ್ಕಳಲ್ವ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಇನ್ನೊಂದು ಏನಪ್ಪ ಅಂದರೆ ಒನ್ ಆರ್ ಟೂ ಸೀಟ್ಸ್ ಖಾಲಿ ಇದ್ದೇ ಇರುತ್ತೆ. ನಮ್ಮ ಯಜಮಾನ್ರು ಅವಾಗ ಇನ್ನೊಂದು ಸೀಟ್ಗೆ ಹೋಗ್ಬಿಡ್ತಾರೆ, ನಾನು ನನ್ನ ಮಕ್ಳು ಇಲ್ಲಿ ಮಲ್ಕೊಂಡಿರ್ತೀವಿ, ಇನ್ನೊಂದು ಸೀಟ್ಗೆ ಹೊರ್ಟೋಗ್ಬಿಡ್ತಾರೆ. ಯಾವುದಾದ್ರೂ ಒಂದು ಖಾಲಿ ಇದ್ದೇ ಇರುತ್ತೆ. ಈ ರೀತಿಯಾಗಿ ನಮ್ಮ ಮಂತ್ರಾಲಯ ಟ್ರಿಪ್ ಇತ್ತು. ನೀವು ಏನೆಲ್ಲ ಕ್ವಶನ್ಸ್ ಕೇಳಿದೋ ಅದಕ್ಕೆಲ್ಲ ಆನ್ಸರ್ ಮಾಡಿದ್ದೀನಿ. ಇನ್ನೇನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಬೇಕಾದರೆ ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಇಷ್ಟು ನಮ್ಮ ಮಂತ್ರಾಲಯ ಟ್ರಿಪ್ ಆಗಿತ್ತು. ನೋಡಿ, ಎರಡು ಗಂಟೆಗೆ ಬಸ್ ಹತ್ತಿದ್ದು, ಈವ್ನಿಂಗ್ ಆಯಿತು. ಬರ್ತಾ ಇದ್ದೀವಿ ವಾಪಸ್ ಚಿಕ್ಕಬಳ್ಳಾಪುರ ಬರೋ ಅಷ್ಟರಲ್ಲಿ ಏಯ್ಟ್ ತರ್ಟಿ ನೈನ್ ಆಗಿತ್ತು. ಸ್ವಲ್ಪ ಕಷ್ಟನೇ ಡೇ ಟೈಮು ಮಕ್ಕಳನ್ನ ಹ್ಯಾಂಡ್ಲ್ ಮಾಡೋದು. ಆದಷ್ಟು ನೈಟ್ ಜರ್ನಿ ಮಾಡೋದ್ರಿಂದ ನೈಟ್ ತುಂಬ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತಾರೆ, ಮಕ್ಕಳಿಗೆ ಗೊತ್ತಾಗಲ್ಲ ಹೋಗೋದೆ, ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು. ನೀವು ಯಾರಾದರೂ ಮಕ್ಕಳಿರೋರು ಮಂತ್ರಲಯಕ್ಕೆ ಹೋಗಬೇಕು ಅಂತ ಇದ್ದರೆ ಆರಾಮಾಗಿ ಸ್ಲೀಪರ್ ಕೋಚ್ ಬಸ್ನ ಬುಕ್ ಮಾಡಿಕೊಂಡು ಹೋಗಿ ಬನ್ನಿ. ಅಷ್ಟೊಂದು ರಿಸ್ಕ್ ಅಂತ ನಿಮಗೆ ಅನಿಸಲ್ಲ, ಆರಾಮಾಗಿ ಹೋಗಿ ಬರ್ತೀರಾ. ನನಗೆ ಗೊತ್ತಿರೋಷ್ಟು ಡೀಟೇಲ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಇವತ್ತಿನ ವೀಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.